ಬಂಧುಗಳೇ, ಸಾಕಷ್ಟು ಜನ ಪೋಷಕರು, ಅದರಲ್ಲೂ ವಿಶೇಷವಾಗಿ ತಾಯಂದರು, ತಮ್ಮ ಮಕ್ಕಳ ವಿಚಾರವಾಗಿ ಕೇಳುವಂಥದ್ದು, ಗುರುಗಳೇ ಆಹಾರನೇ ಸೇವನೆ ಮಾಡಲ್ಲ, ಏನಾದರೂ ಊಟ ತಿನ್ನಲಿಕ್ಕೆ ಔಷಧಿಯನ್ನು ಕೊಡಿ ಇವ್ರಿಗೆ ಅಂತ. ನೋಡಿ, ಊಟ ತಿನ್ನಂಗಾಗ್ಲಿಕ್ಕೆ ಔಷಧಿ ಅಂತ ಏನಿಲ್ಲ, ಅವ್ರಿಗೆ ಸರಿಯಾದ ರೀತಿ ಜೀರ್ಣ ಆದರೆ, ದೈಹಿಕವಾಗಿ ಚಟುವಟಿಕೆಯಿಂದ ಇದ್ದರೆ ಮತ್ತು ಬೇಡದ ತಿನಿಸುಗಳನ್ನು ನಿಲ್ಲಿಸಿದ್ರೆ ಸಹಜವಾಗಿ ಹಸಿವಾಗುತ್ತೆ. ಒಂದು ಸರಳ ಉಪಾಯವನ್ನು ಹೇಳ್ಕೊಡ್ತೀನಿ, ಮನೆಯಲ್ಲೇ ಮಾಡ್ಬೋದಾದಂತಹ ಒಂದು ಮನೆಮದ್ದು. ಶುಂಠಿ ರಸ, ಹಸಿ ಶುಂಠಿ ರಸ, ಜೇನುತುಪ್ಪ ಮತ್ತು ಲಿಂಬೆ ರಸ. ಶುಂಠಿ ರಸ, ಜೇನುತುಪ್ಪ ಮತ್ತು ಲಿಂಬೆ ರಸ ಇವುಗಳನ್ನು ನೀರಿನಲ್ಲಿ ಹಾಕಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕುಡಿಸ್ತಾ ಬನ್ನಿ. ಅಪಚನದಿಂದ ಆಗಿದ್ದಂತಹ ಸಮಸ್ಯೆಗಳು ನಿವಾರಣೆ ಆಗ್ತವೆ ಮತ್ತು ಚೆನ್ನಾಗಿ ಹಸು ಹುಟ್ಟುತ್ತೆ. ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗದಿದ್ರೆ ಇನ್ನೊಂದು ಸರಳ ಉಪಾಯ, ಶುಂಠಿ ರಸಕ್ಕೆ, ಹಸಿ ಶುಂಠಿ ರಸಕ್ಕೆ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡೋದ್ರಿಂದ ಹಸಿವು ಚೆನ್ನಾಗಿ ಆಗುತ್ತೆ. ಯಾರಲ್ಲಿ ಅಗ್ನಿ ಮಾಂದ್ಯವಾಗಿರುತ್ತೋ ಅಂಥವರಿಗೆ ಇವು ಫಲಕಾರಿ ಆಗ್ತವೆ. ನಮ್ಮ ಜಠರಾಗ್ನಿಯನ್ನು ಪ್ರಚೋದಿಸುತ್ತೆ, ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ, ಹಸಿವು ಚೆನ್ನಾಗಿ ಆಗುತ್ತೆ. ಸೊ ಸ್ವಲ್ಪ ಮಕ್ಕಳನ್ನು ದೈಹಿಕ ಚಟುವಟಿಕೆಯಲ್ಲಿ ತೊಡಕೊಳ್ಳುವಂತೆ ಮಾಡಿ. ಕೇವಲ ಇವತ್ತು ನಾಲ್ಕು ಗೋಡೆ ಮಧ್ಯೆಗೆ ಸೀಮಿತವಾಗಿ ಉಳಿಸಿದ್ದೀವಿ ಮಕ್ಕಳನ್ನು. ದೈಹಿಕವಾಗಿ ಅವರು ಆಟೋಟಗಳಲ್ಲಿ ತೊಡಗಿಕೊಂಡಾಗ ಸಹಜವಾಗಿ ಅವ್ರಿಗೆ ಚೆನ್ನಾಗಿ ಹಸಿವಾಗುತ್ತೆ, ಚೆನ್ನಾಗಿ ಆಹಾರವನ್ನು ಸೇವನೆ ಮಾಡ್ತಾರೆ. ಮತ್ತು ಆಹಾರವನ್ನು ಸೇವನೆ ಮಾಡಿ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ ಮಕ್ಕಳಿಗೆ ಬೋನ್ಸ್ಗಳು ಕೂಡ ಗಟ್ಟಿ ಆಗ್ತವೆ, ಸಾಮರ್ಥ್ಯ ಕೂಡ ವೃದ್ಧಿ ಆಗುತ್ತೆ. ಇನ್ನು ಮತ್ತೂ ಸಾಕಷ್ಟು ಜನ ಏನಾದ್ರು ತೂಕ ಜಾಸ್ತಿ ಆಗಲಿಕ್ಕೆ ಅಂತ ಕೇಳ್ತೀರಿ. ಮಕ್ಕಳು ಬೆಳವಣಿಗೆ ಹಂತದಲ್ಲಿದ್ದಾಗ ಅತಿಯಾದ ತೂಕದ ನಿರೀಕ್ಷೆಯನ್ನು ಮಾಡಬೇಡ್ರಿ, ಸಹಜವಾಗಿ ಬೆಳವಣಿಗೆ ಆಗ್ತಾ ಇರ್ತಾರೆ. ಊಟ ಆಗಿ ಅರ್ಧ ಗಂಟೆ ನಂತರ ಒಂದು ಎರಡು ಚಮಚ ಜೇನುತುಪ್ಪವನ್ನು ಊಟ ಆದ ನಂತರ ಅರ್ಧ ಗಂಟೆಯ ತದನಂತರದಲ್ಲಿ ಎರಡೆರಡು ಚಮಚ ಜೇನುತುಪ್ಪವನ್ನು ಕೊಡ್ತಾ ಬರೋದ್ರಿಂದ ಮಕ್ಕಳ ತೂಕ ಹೆಚ್ಚಾಗಲಿಕ್ಕೆ ಸಹಕಾರಿಯಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಪುಷ್ಟಿಕರವಾದಂಥ ಆಹಾರಗಳನ್ನು ಕೊಡ್ತಾ ಬನ್ನಿ, ಸಹಜವಾಗಿ ಬೆಳವಣಿಗೆ ಆಗ್ತಾ ಬರ್ತಾರೆ. ಧನ್ಯವಾದಗಳು ಬಂಧುಗಳು.